ನಮಸ್ಕಾರ ಸ್ನೇಹಿತರೆ, ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಒಂದು ರೈತರಿಗೆ ಯಾವ ಗುಡ್ ನ್ಯೂಸ್ ಅಪ್ಪ ಅಂದ್ರೆ ಬೆಳೆ ವಿಮೆ ಜಮಾ ಆಗ್ತಕ್ಕಂಥದ್ದು. ಬಹಳಷ್ಟು ರೈತರಿಗೆ ಇನ್ನೂ ಕೂಡ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಿ. ಒಬ್ಬೊಬ್ಬರಿಗೆ ಮೆಸೇಜ್ ಹೋಗಿದೆ, ಒಬ್ಬೊಬ್ಬರಿಗೆ ಮೆಸೇಜ್ ಹೋಗಿಲ್ಲ. ಹೀಗಾಗಿ ಕನ್ಫರ್ಮ್ ಆಗ್ತಾ ಇಲ್ಲ ಬಹಳಷ್ಟು ರೈತರಿಗೆ. ಸೊ ಒಂದು ಕ್ಲಾರಿಟಿ ಕೊಡ್ತೀನಿ, ಈಗಾಗಲೇ ಆಲ್ರೆಡಿ ಜಮಾ ಆಗಿತ್ತು. ಅಂತದ್ರಲ್ಲಿ ಒಂದ್ ಸ್ವಲ್ಪ ಮಧ್ಯದಲ್ಲಿ ಸ್ಟಾಪ್ ಆಗಿತ್ತು. ಅಂತದ್ರಲ್ಲಿ ಸಿರ್ಸಿಯಲ್ಲಿ ಕೂಡ ಈಗ ಪ್ರತಿಭಟನೆ ಮಾಡಿದ್ರು, ಜಮಾ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ವಿಮಾ ಕಂಪನಿಗಳ ಮೇಲೆ ಒಂದು ಕಂಪ್ಲೇಂಟ್ ಮುಖಾಂತರ ಒಂದು ಪ್ರತಿಭಟನೆ ಕೂಡ ಮಾಡಿದ್ರು. ತದನಂತರ ಹಣವನ್ನ ಜಮಾ ಮಾಡಿದ್ರು ವಿಮಾ ಕಂಪನಿಗಳು. ಸೊ ಈಗ ಮತ್ತೆ ಸ್ಲೋ ಆಗಿರ್ತಕ್ಕಂಥದ್ದು, ಇನ್ನು ಉಳಿದಂತಹ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗ್ಬೇಕಾಗಿದೆ. ಸೊ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರತ್ತೆ, ಓಕೆನಾ? ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಒಂದು ಹೆಕ್ಟರ್ಗೆ ಎಷ್ಟು, ಒಂದು ಎಕರೆಗೆ ಎಷ್ಟು ಹಣ ಬರ್ತಾ ಇದೆ, ಯಾವ ಬೆಳೆಗಳಿಗೆ ಎಷ್ಟು ಹಣ ಬರ್ತಾ ಇದೆ, ಯಾವ ರೈತರಿಗೆ ಎಷ್ಟು ಹಣ ಬರ್ತಾ ಇದೆ, ಪ್ರತಿಯೊಂದು ಮಾಹಿತಿಯನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ರೈತರಿಗೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ತಿಳಿಸ್ತಾ ಇರ್ತೀನಿ. ಈ ಒಂದು ಅಪ್ಡೇಟ್ ಬಹಳ ಕ್ಲಿಯರ್ ಆಗಿ ಅರ್ಥ ಕೂಡ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ರೈತರಿಗೂ ಕೂಡ ಡೆಫಿನೆಟ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ನಿಮಗೆ ಬರ್ತಕ್ಕಂತಹ ಮುಂದಿನ ದಿನಗಳಲ್ಲಿ ಯೋಜನೆಗಳು ಎಲ್ಲಾನು ಕೂಡ ನೀವು ಈ ಒಂದು ಚಾನಲ್ ಅಲ್ಲಿ ನೋಡಬಹುದು. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಬಹಳಷ್ಟು ರೈತರು ಕೂಡ ಕಮೆಂಟ್ ಮಾಡಿದ್ರಿ, ಬೆಳೆ ವಿಮೆ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ನಾನು ಈಗಾಗಲೇ ಜಮಾ ಆಗ್ತಕ್ಕಂತಹ ಸಂದರ್ಭದಲ್ಲಿ ತಿಳಿಸಿದ್ದೆ. ಆದ್ರೆ ಈ ಕಡೆ ನೋಡಿದ್ರೆ ಮತ್ತೆ ಒಂದ್ ಸ್ವಲ್ಪ ಡಿಲೇ ಆಗ್ತಕ್ಕಂಥದ್ದು, ಉಳಿದಂತಹ ರೈತರಿಗೆ ಹಣ ಇನ್ನೂ ಕೂಡ ಬಂದಿರ್ಲಿಲ್ಲ. ಸೊ ನಿಮಗೆ ಡೆಫಿನೆಟ್ಲಿ ಜಮಾ ಆಗತ್ತೆ. ಈಗಾಗಲೇ ಸಿರ್ಸಿಯಲ್ಲಿ ಹೇಳಿದ್ದೆ ನಾನು, ಇಲ್ಲಿ ಪ್ರತಿಭಟನೆ ಮಾಡಿದ್ರು. ಯಾವ ಕಾರಣಕ್ಕಾಗಿ ಅಂದ್ರೆ ಹಣ ಜಮಾ ಆಗಿರ್ಲಿಲ್ಲ ಸರಿಯಾಗಿ. ಆ ವಿಮಾ ಕಂಪನಿಗಳಿಗೆ ಒಂದು ದೂರನ್ನ ಕೂಡ ನೀಡಿದ್ರು, ಏನಾದ್ರೂ ನೀವು ಎಷ್ಟು ಲೇಟ್ ಮಾಡ್ತೀರಿ ಮಾಡ್ರಿ, ಆದ್ರೆ ಎಷ್ಟು ದಿನ ಲೇಟ್ ಆಗತ್ತೆ ನೋಡಿ, ನಮಗೆ ಬರ್ತಕ್ಕಂತ ಹಣದಲ್ಲಿ ಆ ದಿನದ ಬಡ್ಡಿ ಕೂಡ ಸೇರಿಸಿ ಹಣವನ್ನ ಕೊಡಬೇಕು. ಇದು ಬೆಸ್ಟ್ ಒಂದು ಥಿಂಕ್ ಅಂತ ಹೇಳ್ಬೋದು. ರೈತರು ಬಹಳ ತಲೆ ಓಡಿಸಿದ್ದಾರೆ. ಇಲ್ಲಿ ಒಂದು ವಿಷಯ ನಾವು ತಲೆಯಲ್ಲಿ ಇಟ್ಟುಕೊಳ್ಬೇಕು, ವಿಮಾ ಕಂಪನಿಗಳಾಗಿರ್ಲಿ ಅಥವಾ ಇನ್ನಿತರ ನಾವು ಇನ್ಸೂರೆನ್ಸ್ ಮಾಡಿಸಿರ್ತೀವಿ ಅಥವಾ ಯಾವುದೇ ಒಂದು ಹಣವನ್ನ ತೆಗೆದುಕೊಂಡಿರ್ತೀವಿ ಅಂತ ಅನ್ಕೊಳ್ಳಿ ಸಾಲದಲ್ಲಿ, ನಾವು ಎಷ್ಟು ಲೇಟ್ ಮಾಡ್ತೀವಿ ಮತ್ತಷ್ಟು ಬಡ್ಡಿಯನ್ನ ತೆಗೆದುಕೊಳ್ತಾರೆ ಅಥವಾ ನಮ್ಮ ಮೇಲೆ ಒಂದು ಸಾಲದ ಹೊರೆಯನ್ನ ಹಾಕ್ತಾರೆ, ಹೆಚ್ಚಿನ ಬಡ್ಡಿಯನ್ನ ವಿಧಿಸ್ತಾರೆ. ಇದೊಂದ್ ಕಡೆ ಆದ್ರೆ ರೈತರು ಕೂಡ ತಲೆ ಓಡಿಸ್ಕೊಂಡು ನಮಗೆ ಕೊಡ್ತಕ್ಕಂತ ಹಣವನ್ನ ನೀವೇ ಲೇಟ್ ಮಾಡಿದ್ರೆ ನಮಗೆ ಮತ್ತಷ್ಟು ಬಡ್ಡಿ ಹಾಕಿ ಕೊಡಿ ಅಂತ ಹೇಳ್ಬಿಟ್ಟು ಆ ರೈತರು ತಲೆ ಓಡಿಸಿ ಇಲ್ಲಿ ಆ ಒಂದು ವಿಮಾ ಕಂಪನಿಗಳಿಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ವಿಮಾ ಕಂಪನಿಗಳು ಎಚ್ಚೆತ್ಕೊಂಡು ಹಣವನ್ನ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವು. ಅದೇ ರೀತಿಯಾಗಿ PM Fasal Bima ಯೋಜನೆಯಲ್ಲಿ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಸಲ್ಲಿಸಿದ್ರಿ, ಯಾರು ಇನ್ಸೂರೆನ್ಸ್ ಗಳನ್ನ ಮಾಡಿಸ್ಕೊಂಡಿದ್ರಿ ಬೆಳೆ ವಿಮೆ ಮೇಲೆ, ಸೊ ಅವರೆಲ್ಲರಿಗೂ ಕೂಡ ಹಣ ಜಮಾ ಆಗ್ತಕ್ಕಂಥದ್ದು. ಅದೇ ರೀತಿಯಾಗಿ ಹವಾಮಾನ ಆಧಾರಿತ ಬೆಳೆ ವಿಮೆ ಕೂಡ ಜಮಾ ಆಗ್ತಕ್ಕಂಥದ್ದು. ಕಲಬುರಗಿ ಆಗಿರ್ಲಿ, ಹಾಸನ ಆಗಿರ್ಲಿ, ಬೆಳಗಾವಿ ಆಗಿರ್ಲಿ, ಅದೇ ರೀತಿಯಾಗಿ ಚಿತ್ರದುರ್ಗ, ಚಿಕ್ಕಮಗಳೂರು, ಹಾಸನ, ಗದಗ, ಬಳ್ಳಾರಿ ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಲ್ರೆಡಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಆಗಿದೆ. ಇನ್ನೂ ಉಳಿದಂತಹ ಫಲಾನುಭವಿಗಳಿಗೂ ಕೂಡ ಬರಬೇಕಾಗಿದೆ.
ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಫಲಾನುಭವಿಗಳು ಪೆಂಡಿಂಗ್ ಉಳಿದಿರ್ತೀರಿ, ನೀವೇನ್ ತಲೆ ಕೆಡಿಸ್ಕೊಳ್ಬೇಡಿ. ಸೊ ನಿಮ್ಮ ಖಾತೆಗಳಿಗೂ ಕೂಡ ಹಣ ಬಂದೇ ಬರುತ್ತೆ. ಅದೇ ರೀತಿಯಾಗಿ ಹೆಚ್ಚಿನ ಬರ ಪರಿಹಾರ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಸರ್ಕಾರ ಚರ್ಚೆ ಮಾಡಿಲ್ಲ. ಆದ್ರೆ ಏನಾದ್ರೂ ಬರ ಬಿದ್ದಿರುವಂತಹ ಕಾರಣಕ್ಕಾಗಿ ನಿಮ್ಮ ಬೆಳೆ ಏನಾದ್ರೂ ನಾಶ ಆಗಿದ್ದೆ ಆದ್ರೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಬಹುದು. ಇದು ನನ್ನ ವೈಯಕ್ತಿಕ ವಿಚಾರವಾಗಿ ಹೇಳ್ತಾ ಇದ್ದೀನಿ ನಿಮ್ಗೆ. ಅಂದ್ರೆ ಸರ್ಕಾರಕ್ಕೆ ನೀವು ಸರ್ಕಾರದ ಗಮನಕ್ಕೆ ತರಬೇಕಾಗತ್ತೆ. ಈಗ ಬೆಳೆ ಹೆಚ್ಚಿನ ಮಳೆಯಿಂದಾಗಿ ಬೆಳೆ ನಾಶ ಆಗಿರ್ಲಿ ಅಥವಾ ಹೆಚ್ಚಿನ ಬಿಸಿಲಿನಿಂದ ಬರ ಪರಿಹಾರ ಕೂಡ ಬೇಕಾಗಿರತ್ತೆ. ನಿಮಗೆ ನೀರಿರೋದಿಲ್ಲ, ನೀವು ಅಂತಹ ಭೂಮಿಯ ಮೇಲೆ ಉಳುಮೆಯನ್ನ ಮಾಡ್ತಾ ಇರ್ತೀರಿ, ಆ ನೀರ್ ಸರಿಯಾಗಿ ಬರೋದಿಲ್ಲ. ಏನಾದ್ರೂ ಆ ಒಂದು ಬರದಿಂದ ಬೆಳೆ ನಾಶ ಆಗಿದ್ದೆ ಆದ್ರೆ ನೀವು ಒಂದ್ ಕೆಲಸ ಮಾಡ್ಬೋದು. ಆ ಒಂದು ಬೆಳೆ ನಾಶ ಆಗಿದೆ ಬರ ಪರಿಹಾರದಿಂದ ಅಂತ ಹೇಳ್ಬಿಟ್ಟು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ನೀಡಬೇಕಾಗತ್ತೆ. ನಿಮ್ಮ ತಾಲೂಕಿನಲ್ಲಿ ಇದ್ದೇ ಇರತ್ತೆ. ಆ ಒಂದು ರೈತ ಸಂಪರ್ಕ ಕೇಂದ್ರಕ್ಕೆ ನಿಮ್ಮ ಬರ ಪರಿಹಾರ ಏನ್ ಬರ ಬಿದ್ದಿರತ್ತೆ ಅಲ್ಲ, ನಿಮ್ಮ ನಾಶ ಆಗಿರ್ತಕ್ಕಂತಹ ಬೆಳೆಗಳ ಒಂದು ಫೋಟೋ ತೆಗೆದುಕೊಳ್ಳಿ ಮೊಬೈಲ್ ನಲ್ಲಿ, ಅಥವಾ GPS ಮುಖಾಂತರ ಟ್ರ್ಯಾಕ್, GPS ಇರತ್ತಲ್ವಾ ಮೊಬೈಲ್ ನಲ್ಲಿ, ಅಲ್ಲಿಂದ ಒಂದು ಸ್ಕ್ಯಾನಿಂಗ್ ಮಾಡ್ಕೊಳ್ಳಿ, ಅಲ್ಲಿಂದ ಒಂದು ಸ್ಕ್ರೀನ್ ಶಾಟ್ ತೆಗೆದು ಅದನ್ನು ಕೂಡ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅದನ್ನು ಕೂಡ ತೋರಿಸಿ. ತದನಂತರ ಅವರಲ್ಲಿರ್ತಕ್ಕಂತಹ ಅಧಿಕಾರಿಗಳು ನಿಮಗೆ ಒಂದು ಪರಿಹಾರ ಕೊಡಿಸ್ಲೇಬೇಕಂತ ಅನ್ಕೊಂಡಿದ್ದೆ ಆದ್ರೆ ನಿಮ್ಮ ಏರಿಯಾಗೆ ಬಂದು ನಿಮ್ಮ ಹೊಲ ಗದ್ದೆಗಳನ್ನ ವೀಕ್ಷಣೆ ಮಾಡಿ ನಿಮಗೆ ಪರಿಹಾರ ಕೊಡ್ತಕ್ಕಂತಹ ಕೆಲಸವನ್ನ ಸರ್ಕಾರದಿಂದ ಮಾಡಿಸುವಂತಹ ಕೆಲಸವನ್ನ ರೈತ ಸಂಪರ್ಕ ಕೇಂದ್ರ ಮಾಡುತ್ತೆ. ಆದಷ್ಟು ಬೆಳೆ ವಿಮೆ ಈಗ ಜಮಾ ಆಗ್ತಾ ಇದೆ. ಯಾರಿಗೆ ಜಮಾ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದ್ರಿ, ನಿಮ್ಗೂ ಕೂಡ ಜಮಾ ಆಗತ್ತೆ. ನೀವು ಎಲಿಜಿಬಲ್ ಇದ್ರೆ ಯಾವುದೇ ತೊಂದರೆ ಇಲ್ಲ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಈ ಕಡೆ ಫಸಲ್ ಬಿಮಾ ಯೋಜನೆ ಅಂತೂ ಎಲ್ಲರಿಗೂ ಕೂಡ ಆಲ್ರೆಡಿ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಕ್ಲಿಯರ್ ಆಗಿದ್ದೆ ಆದ್ರೆ ಕಮೆಂಟ್ ಮಾಡಿ ತಿಳಿಸಿ. ಯಾರು ಪೆಂಡಿಂಗ್ ಉಳಿದಿದ್ರು ಸಹಿತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಷ್ಟು ಲೇಟೆಸ್ಟ್ ಆಗಿ ಬೆಳೆ ಪರಿಹಾರ ಆಗಿರ್ಲಿ, ಬೆಳೆ ವಿಮೆ ಆಗಿರ್ಲಿ, ಆ ಒಂದು ಬರ ಪರಿಹಾರದ ಬಗ್ಗೆನೂ ಕೂಡ ನಾನು ಕ್ಲಿಯರಿಟಿ ಕೊಟ್ಟಿದ್ದೀನಿ ವೈಯಕ್ತಿಕ ವಿಚಾರವಾಗಿ. ಸೊ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ರೈತರಿಗೆ ಸಂಬಂಧಪಟ್ಟಂತಹ ಮಾಹಿತಿ ಇತ್ತು. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಒಂದು ಹೆಕ್ಟರ್ಗೆ 10,000ಕ್ಕಿಂತ ಹೆಚ್ಚಿನ ಹಣ ಸಿಗ್ತಾ ಇದೆ. ಅಂದ್ರೆ ಒಂದು ಎಕರೆಗೆ ಆಗಿರ್ಲಿ ಅಥವಾ 2 ಎಕರೆಗೆ ಆಗಿರ್ಲಿ, ನಿಮ್ಮ ಬೆಳೆಗಳ ಆಧಾರದ ಮೇಲೆ ಕೂಡ ಹಣ ಜಮಾ ಆಗ್ತಾ ಇರ್ತದೆ. ಯಾರು ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೆಚ್ಚಿನ ಹಣವನ್ನ ಹೂಡಿಕೆ ಮಾಡ್ಕೊಂಡು ಬೆಳೆಯನ್ನ ಬೆಳೆದಿರ್ತೀರಿ ಅಂತವರಿಗೆ ಹೆಚ್ಚಿನ ಹಣ ಕೂಡ ಸಿಗ್ತಾ ಇರತ್ತೆ ಇನ್ಸೂರೆನ್ಸ್ ಮೇಲೆ. ಸೊ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು ತಿಳಿಸ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.